ಒಂದಲ್ಲ ಒಂದು ದಿನ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಇಲ್ಲಪ್ಪ, ಈ ಹುಡುಗ ಈ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಇಂಥ ಒಬ್ಬ ಹುಡುಗ ಇವತ್ತೇನು ಸಮಾಜವನ್ನ ಕಟ್ತೇನೆ ಅಂತಕ್ಕಂಥ ಮುಂದೆ ಬಂದಿದ್ದಾನೆ, ಇವನಿಗೆ ಒಂದು ದಿನ ನಾವು ಬೆಂಬಲ ಕೊಡ್ತೇವೆ ಅಂತಕ್ಕಂಥ ಆ ಒಂದು ಹೃದಯದ ಸ್ಥಾನವನ್ನ ಪಡಿತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಿಮ್ ಜೊತೆ ಸದಾ ಕಾಲ ನಿಂತು ಮಾಡ್ತೇನೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಮಾತನ್ನ ನಾನಿಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಜನತಾದಳ ಪಕ್ಷ ಜಾತ್ಯತೀತ ತತ್ವ ಸಿದ್ಧಾಂತದ ಮೇಲೆ ಹುಟ್ಟಿರ್ತಕ್ಕಂಥ ಪಕ್ಷ. ಜನತಾದಳ ಪಕ್ಷದ ನಿರ್ಮಾತೃ ಸನ್ಮಾನ್ಯ ದೇವೇಗೌಡರು ಸಾಹೇಬರು. ನಾನು ಹಿಂದಿನಿಂದ ಅವ್ರನ್ನ ನಾವೇನ್ ಚಿಕ್ಕ ವಯಸ್ಸಿನಲ್ಲಿ ನೋಡ್ಲಿಕ್ಕಾಗಿಲ್ಲ. ಕೆಲವೊಂದಷ್ಟು ಪುಸ್ತಕಗಳು, ಕೆಲವೊಂದಷ್ಟು ಹಿರಿಯಕರು ಅವ್ರ ಬಗ್ಗೆ ವಿಚಾರಗಳನ್ನ ಹೇಳಿದಂಥ ಸಂದರ್ಭದಲ್ಲಿ ನಾವು ತಿಳ್ಕೊಳ್ತೇವೆ. ಯಾವಾಗ್ಲೂ ಕೂಡ ದೇವೇಗೌಡರು ಸಾಹೇಬರಲ್ಲಿ ಒಂದು ಗುಣ ಇತ್ತು. ವೇದಿಕೆ ಮೇಲೆ ಕೂತಂತ ಮುಖಂಡರುಗಳು ಎಲ್ಲ ಜಾತಿ, ಸಮುದಾಯ, ವರ್ಗ, ಧರ್ಮದವ್ರಿಗೂ ಕೂಡ ಆದ್ಯತೆಯನ್ನ ಕೊಟ್ಟು ಬೆಂತಟ್ಟಿ ಎಷ್ಟೋ ಜನಕ್ಕೆ ನೀವು ಕಾರ್ಯಕರ್ತರುಗಳು ಇವತ್ತು ನಾಯಕರಾಗಿ ಮಾಡಿರ್ತಕ್ಕಂಥ ಇತಿಹಾಸ ಇವತ್ತು ಈ ಜನತಾದಳ ಪಕ್ಷಕ್ಕೆ ಇದೆ. ಹಾಗಾಗಿ ತುಂಬಾ ಜನ ಇವತ್ತು ದೊಡ್ಡ ದೊಡ್ಡ ನಾಯಕರುಗಳ ದಂಡು ಇಲ್ಲಿ ನೀವು ಬೆಳೆಸಿ, ನೀವು ಗುರುತಿಸಿ, ನೀವು ಹರಿಸಿ ಸನ್ಮಾನ್ಯ ದೇವೇಗೌಡರಿಗೆ, ಕುಮಾರಣ್ಣನಿಗೆ ಅವ್ರಿಗೆ ಬೇಕಾದಂತ ಸಂದರ್ಭದಲ್ಲಿ ಕೈ ಕೊಟ್ಟು ಓಡೋಗಿರ್ತಕ್ಕಂಥ ನಿದರ್ಶನ ಇದೆ. ಆದ್ರೂ ಕೂಡ ಜನತಾದಳ ಪಕ್ಷ ಯಾರ ಕೈಲೂ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಕಾರ್ಯಕರ್ತರ ಪಕ್ಷ. ಕಾರ್ಯಕರ್ತರಿಗೆ ನಾಯಕರ ದಂಡನ್ನ ಸೃಷ್ಟಿ ಮಾಡ್ತಕ್ಕಂಥ ಸಾಮರ್ಥ್ಯ ಇದೆ, ಆ ಶಕ್ತಿ ಇದೆ ಜನತಾದಳ ಪಕ್ಷದ ಕಾರ್ಯಕರ್ತರಿಗೆ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ನಿಜಕ್ಕೂ ಕೂಡ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಹತ್ತಿರದಿಂದ ನೋಡಿ ನಿಮ್ಗೆ ತಿಳಿಸ್ಲಿಕ್ಕೆ ಬಯಸ್ತೇನಣ್ಣ. ಎರಡ್ ಸಾವಿರದ ನಾಲ್ಕರಲ್ಲಿ ಜನತಾದಳ ಪಕ್ಷದಲ್ಲಿ ಹಿಂದಿದ್ದಂಥ ಮುಖ್ಯಮಂತ್ರಿಗಳು ದೇವೇಗೌಡರು ಸಾಹೇಬರು ಗಡದಿ ಗರಡಿಲೇ ಬೆಳೆದಿರ್ತಕ್ಕಂಥವ್ರು. ಬಹಳ ಜನ ದೊಡ್ಡ ದೊಡ್ಡ ನಾಯಕರುಗಳಿದ್ರು ಬಿಡಿ, ಅವ್ರ ಬಗ್ಗೆ ಬೇಡ. ಆದ್ರೆ ಅವತ್ತು ನಮಗೆ ಎಷ್ಟು ಸ್ಥಾನ ಬಂದಿತ್ತು? ಐವತ್ತೆಂಟು ಸ್ಥಾನ, ಐವತ್ತೆಂಟು ಶಾಸಕರನ್ನ ರಾಜ್ಯದ ಜನತೆ ಜನತಾದಳ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ರು. ಆದ್ರೆ ಈ ಬಾರಿ ನನ್ನಲ್ಲಿ ಒಂದು ದೃಢ ಸಂಕಲ್ಪ, ನಾನು ಇವತ್ತು ನನಗೆ ಒಂದು ಯಕ್ಷ ಪ್ರಶ್ನೆ ಇದೆ. ಎಲ್ಲೋದ್ರೂ ಕೂಡ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರ ಪಂಚರತ್ನ ಕಾರ್ಯಕ್ರಮದ ಸಂದರ್ಭದಲ್ಲಿ ರಾತ್ರಿ ಎರಡು ಗಂಟೆ ಆಗ್ಲಿ, ಮೂರು ಗಂಟೆ ಆಗ್ಲಿ, ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ತಾಯಂದ್ರಗಳು ಸನ್ಮಾನ್ಯ ಕುಮಾರಣ್ಣ ಅವರು ಬರ್ತಾ ಇದ್ದಾರೆ, ನಮ್ಮ ನಾಯಕರು ಬರ್ತಾ ಇದ್ದಾರೆ, ನಮ್ಮ ಮನೆಯ ಮಗ ಬರ್ತಾ ಇದ್ದಾರೆ, ನಮಗೇನಾದ್ರೂ ಕುಮಾರಣ್ಣನ ಕಡೆಯಿಂದ ನಮ್ಮ ಕುಟುಂಬ ಬದುಕ್ತಕ್ಕಂಥದ್ದಕ್ಕೆ ಒಳ್ಳೆ ಕಾರ್ಯಕ್ರಮವನ್ನ ಕೊಡ್ತಕ್ಕಂಥ ನಾಯಕ ಬರ್ತಾ ಇದ್ದಾನೆ ಅಂತಕ್ಕಂಥ ವಿಶ್ವಾಸದಿಂದ ಅವರನ್ನ ನೀವು ರಾತ್ರಿ ಎರಡು ಗಂಟೆಯಲ್ಲಿ ಬರಲಿ, ಮೂರು ಗಂಟೆಯಲ್ಲಿ ಬರಲಿ, ಅವರನ್ನ ಬರ್ಮಾಡ್ಕೊಂಡು ಕೂತಿರ್ತಕ್ಕಂಥದ್ದು ಎಲ್ಲವೂ ನಾವು ನೋಡಿದ್ದೇವೆ. ಮಾಧ್ಯಮಗಳಲ್ಲಿ ನಾನು ನೋಡಿದ್ದೇನೆ, ಚರ್ಚೆ ಮಾಡ್ತಾರೆ ಮಾಧ್ಯಮದ ನನ್ನ ಸ್ನೇಹಿತರು. ಸನ್ಮಾನ್ಯ ಕುಮಾರಣ್ಣವರಂತ ನಾಯಕ, ಆ ಒಂದು ಮಾಸ್ ಲೀಡರ್ ಅಂತ ನಾವೇನ್ ಕರಿತೇವೆ, ಎಲ್ಲ ಸಮುದಾಯ ಜಾತಿ ವರ್ಗವೂ ಕೂಡ ಒಪ್ತಕ್ಕಂಥ ನಾಯಕ, ಜನತಾದಳ ಪಕ್ಷವನ್ನ ಇವತ್ತು ಮುನ್ನಡೆಸ್ತಾ ಇರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಅವರ ಪಕ್ಷಕ್ಕೆ ಜನ ಸೇರ್ತಾರೆ, ಜನಸ್ತೋಮ ಬರುತ್ತೆ. ಕುಮಾರಣ್ಣ ಬಂದಾಗ ಜನ ರಾತ್ರಿ ಎರಡು ಗಂಟೆ ಮೂರು ಗಂಟೆಯಲ್ಲಿ ತಾಯಂದ್ರು ಯಾರಿಗೂ ಕಾಯೋದಿಲ್ಲ, ಯಾರಿಗೂ ಕಾಯೋದಿಲ್ಲ. ಇಲ್ಲಿ ಯಾರಿಗೋ ದುಡ್ಡು ಕೊಟ್ಟೋ ಬಸ್ ಮಾಡೋ ಅಥವಾ ಊಟ ಕೊಡ್ತೀರಿ ಅಂತ ಯಾರಿಗೂ ಕರೆಸ್ದಂಥವ್ರಲ್ಲ. ಆದ್ರೆ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಆ ತಡರಾತ್ರಿಲೂ ಕೂತು ಕುಮಾರಣ್ಣ ಅವರ ನುಡಿಮುತ್ತಿನ ಮಾತುಗಳನ್ನ ಕೇಳ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಊರಿನ ಹಿರಿಯಕರು ತಾಯಂದ್ರು ಕೂರ್ತಾರೆ ಅಂದ್ರೆ ಕುಮಾರಣ್ಣನ ಶಕ್ತಿ ಏನು, ಕುಮಾರಣ್ಣನ ನಾಯಕತ್ವದ ಮೇಲೆ ಜನ ಇಟ್ಟಿರ್ತಕ್ಕಂಥ ವಿಶ್ವಾಸ ಏನು ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆದ್ರೆ ಇಲ್ಲಿ ನಮ್ಗೆ ಇರ್ತಕ್ಕಂಥ ಯಕ್ಷ ಪ್ರಶ್ನೆ, ಇಷ್ಟೆಲ್ಲ ಇದ್ರೂ ಕೂಡ ಜನತಾದಳ ಪಕ್ಷ ಯಾಕೆ ನಲವತ್ತು ಗಡಿಯನ್ನ ದಾಟ್ಲಿಕ್ಕೆ ಆಗ್ತಾ ಇಲ್ಲ? ನಲವತ್ತಕ್ಕೂ ಹೆಚ್ಚು ಶಾಸಕರನ್ನ ಯಾಕೆ ಜನತಾದಳ ಪಕ್ಷ ಇವತ್ತು ಪಡಿಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಬಹುತೇಕ ಎಲ್ಲ ಪಕ್ಷದ ಕಾರ್ಯಕರ್ತರಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಯಕ್ಷ ಪ್ರಶ್ನೆ ಮೂಡಿರ್ತಕ್ಕಂಥದ್ದು ಸತ್ಯ. ನಾನು ಹಲವಾರು ಬಾರಿ ಕೂತ್ಕೊಂಡು ಆಲೋಚನೆ ಮಾಡಿದ್ದೇನೆ. ನಾನು ಯಾತಕ್ಕೋಸ್ಕರ ಇವತ್ತು ಈ ರಾಜ್ಯ ಪ್ರವಾಸ ಮಾಡ್ತಾ ಇದ್ದೇನೆ ಅಂದ್ರೆ, ನಾನು ಆ ಸಿಂಧನೂರಿನಲ್ಲೂ ಹೇಳಿದ್ದೇನೆ, ತುಂಬಾ ಜನ ಅನ್ಕೊಂಡಿರ್ಬೋದು, ರಾಜಕೀಯದ ವಿಶ್ಲೇಷಕರು ಮಾತನಾಡ್ತಾರೆ, ಮಾಧ್ಯಮಗಳಲ್ಲಿ ಚರ್ಚೆ ಆಗತ್ತೆ, nikhil kumaraswamy ರಾಜ್ಯ ಪ್ರವಾಸ ಮಾಡ್ತಾ ಇರೋದು ರಾಜ್ಯಾಧ್ಯಕ್ಷರ ಒಂದು ಪಟ್ಟಾಭಿಷೇಕದ ದೃಷ್ಟಿಯಿಂದ ಅಂತ. ಆದ್ರೆ ಇದು ನಿಖಿಲ್ ಕುಮಾರಸ್ವಾಮಿಯ ಪ್ರಶ್ನೆ ಅಲ್ಲ, ಇದು ನಿಖಿಲ್ ಕುಮಾರಸ್ವಾಮಿಯ ಒಬ್ಬ ವ್ಯಕ್ತಿಯ ಪ್ರಶ್ನೆ ಅಲ್ಲ. ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕ ರಾಜ್ಯಕ್ಕೆ ಸುಭದ್ರವಾದಂತ ಪ್ರಾದೇಶಿಕ ಪಕ್ಷ ಉಳಿಬೇಕಾಗಿದೆ. ರೈತರ ಪರವಾಗಿ ಸದಾಕಾಲ ಧ್ವನಿ ಎತ್ತಕ್ಕಂಥ ಜನತಾದಳ ಪಕ್ಷ ಸುಭದ್ರವಾಗಿ ನಿಮ್ಮೆಲ್ಲರ ಆಶೀರ್ವಾದ, ಸಹಕಾರ, ಬೆಂಬಲದಿಂದ ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಇವತ್ತು ನೀವು ಉಡುಗೊರೆಯಾಗಿ ಕೊಡಬೇಕಾಗಿದೆ. ಹಾಗಾಗಿ nikhil kumaraswamy ನಿಮ್ ಜೊತೆಯಲ್ಲಿ ಬಂದು ನಿಂತು ಹೋರಾಟವನ್ನ ಮಾಡ್ತಾ ಇದ್ದಾನೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.